ಸ್ನೇಹಿತರೆ, ಮನೆಯ ಮುಂದಿನ ಒಂದು ಬೆಳಗಿನ ಜಾವದ ದೃಶ್ಯ ನೋಡ್ರಿ. ಇದು ಒಂದು ರಮಣೀಯ ದೃಶ್ಯ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟಿ ಒಂದು ಮಂಜು ಕವಿದ ವಾತಾವರಣ ಐತೆ ನೋಡ್ರಿ. ಇಬ್ಬನ್ನಿ ಅಂತ ಕೂಡ ಕರಿತೀವಿ ನಮ್ಮ ಕಡೆ. ಆರು ಗಂಟೆ ನೋಡ್ರಿ, ಆರು ಗಂಟೆ ಆರು ಹದಿನೈದರ ಸುಮಾರು ಎಷ್ಟೊಂದು ಬಿಟ್ಟೈತಂದ್ರೆ ಮು ಏನು ಕಾಣಿಸ್ತಾನೆ ಇಲ್ಲ, ನೋಡ್ತಾ ಇರ್ಬೋದು ನೀವು. ಅಷ್ಟೊಂದು ಇಬ್ಬನಿ ಬಿದ್ದೈತಿ, ನೋಡಕ್ಕೆ ಅಷ್ಟು ಚಂದ ಕಾಣಕತ್ತೈತೆ ಅಂತಲೇ ಹೇಳ್ಬೋದು. ಮತ್ತು ವಾತಾವರಣ ಏನೈತಲ್ರಿ, ಫುಲ್ ತಂಪು ನೋಡ್ರಿ. ಫುಲ್ ತಂಪು ಅಂದ್ರೆ ತಂಪು, ಚುಮ್ಮು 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 ಚಳಿ ಅಂತಾರಲ್ಲ ಆ ಥರನ ಇತ್ತು ಈ ಒಂದು ಇಬ್ಬನಿ ವಾತಾವರಣಕ್ಕೆ. ಮತ್ತು ಈಗ ಎಷ್ಟು ಸುಂದರವಾಗಿ ಎಷ್ಟು ಹಿತ ಐತಲ್ರಿ, ಇಡೀ ದಿವ್ಸ ನಮ್ಗೆ ಅಷ್ಟು ತ್ರಾಸು ಕೂಡ ಆಕೈತೆ ಅಂತ ಹೇಳ್ಬೋದು. ಯಾಕಂದ್ರೆ ಸ್ನೇಹಿತರೆ, ಬೆಳಗಿನ ಜಾವ ಎಷ್ಟು ಇಬ್ಬನಿ ಮಂಜು ಕವಿತೈತಲ್ರಿ, ಅಷ್ಟು ಬಿಸಿಲು ಕೂಡ ಇರ್ತೈತಿ. ಹಾಗೇನ ಏನಪ್ಪ ಅಂದ್ರೆ ಸೆಕೆ ಕೂಡ ಇರ್ತೈತಿ ನೋಡ್ರಿ ಸ್ನೇಹಿತರೆ. ಬೆಳಗ್ಗೆ ಬೆಳಗ್ಗೆ ಇಷ್ಟು ಇತ್ತಂದ್ರೆ ಇವತ್ತು ಅಯ್ಯೋ ದೇವ್ರೆ, ಇವತ್ತು ಬಿಸಿಲು ಸಿಕ್ಕಾಪಟ್ಟಿ ಇರ್ತೈತಿ, ಸೆಕೆನೂ ಸಿಕ್ಕಾಪಟ್ಟಿನ, ಮತ್ತು ಸಂಜೆಗೆ ಮಳೆ ಬರುವಂಥ ಒಂದು ಸಾಧ್ಯತೆಯೂ ಇರ್ತೈತೆ ಅಂತನ ತಿಳ್ಕೊಂಬಿಡ್ಬೇಕು ನೋಡ್ರಿ. ನೋಡ್ತಾ ಇದ್ದೀರಲ್ಲ, ಚಂದ ಅನ್ನಿಸ್ತು, ಅದಕ್ಕೆ ನಾನು ಕೂಡ ನಿಮ್ಗೆ ಶೇರ್ ಮಾಡಿದೆ ನೋಡ್ರಿ. ಮತ್ತು ಇವತ್ತಿನ ಬ್ಲಾಗ್ ತುಂಬಾ ಅಂದ್ರೆ ತುಂಬಾ ವಿಶೇಷವಾಗೈತಿ, ನಿಮ್ಗೆಲ್ಲರಿಗೆ ತುಂಬ ಇಷ್ಟ ಆಗ್ತೈತಿ. ಸೊ ಬ್ಲಾಗ್ನ ಎಂಡ್ವರೆಗೆ ನೋಡ್ರಿ, ಹಾಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಅದರೊಂದಿಗೆ ಹೊಸ ಸ್ನೇಹಿತರು ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ನ ವಿಸಿಟ್ ಮಾಡಿರಿ ಅಥವಾ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ನ ಮಾಡಿಲ್ಲ ನನ್ನ ಚಾನಲ್ಗೆ, ಸಬ್ಸ್ಕ್ರೈಬ್ ಆಗಿರಿ. ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಇದೇ ಥರದ ಸುಂದರವಾದ ಮತ್ತು ಎಂಟರ್ಟೈನ್ ಆಗುವಂತಹ ಬ್ಲಾಗ್ಗಳು ನನ್ನ ಚಾನಲಲ್ಲಿ ನಿಮ್ಗೆ ನೋಡೋಕೆ ಸಿಗ್ತಾವು ಮತ್ತು ನೋಟಿಫಿಕೇಷನ್ ನಿಮ್ಗೆ ಫಸ್ಟ್ ಬಂದು ತಲುಪ್ತಾವೆ ನೋಡ್ರಿ. ಅದಕ್ಕೋಸ್ಕರ ಸರಿ ಸ್ನೇಹಿತರೆ, ಬ್ಲಾಗ್ನ ಸ್ಟಾರ್ಟ್ ಮಾಡೋಣಂತ. ನಾನು ಸ್ಟಾರ್ಟಿಂಗನ ಈ ಒಂದು ದೃಶ್ಯನ ನಿಮ್ಗೆಲ್ಲರಿಗೆ ಖುಷಿ ಕೊಡೋತ್ತಂತ ನಾನು ಫಸ್ಟಿಗೆ ಇದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಬರ್ರಿ, ಇವತ್ತಿನ ಬ್ಲಾಗ್ ಒಳಗೆ ಏನೆಲ್ಲ ಸ್ಪೆಷಲ್ ಐತಿ, ನಿಮಗೋಸ್ಕರ ಏನೆಲ್ಲ ನಾನು ಶೇರ್ ಮಾಡ್ಕೊಂಡಿದ್ದೀನಿ ನೋಡ್ರಿ. ಎಂಡ್ವರೆಗೆ ಎಂಜಾಯ್ ಮಾಡಿರಿ, ಹಾಗೆ ನನಗೆ ಸಪೋರ್ಟ್ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ. ವಿಡಿಯೋ ಒಂಚೂರಾದರೂ ಇಷ್ಟ ಆದ್ರೆ ತಪ್ಪದೆ ಲೈಕ್ ಕೂಡ ಮಾಡಿರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಬರ್ರಿ, ಲೇಟ್ ಮಾಡೋದ ಬೇಡ, ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಬಿಡೋಣಂತ. ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರೆ? ನಾವೆಲ್ಲರೂ ಆರಾಮದೇವಿ ನೋಡ್ರಿ ಸ್ನೇಹಿತರೆ. ತಾವು ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ ನೋಡ್ರಿ. ಬೆಳಗ್ಗಿನ ಒಂದು ಎಂಟು ನಲ್ವತ್ತೈದು ಆಗೈತಿ ಟೈಮ್. ಕಾವೇರಿ ರೆಡಿ ಆಗ್ತಾ ಇದ್ದಾಳೆ, ಸ್ನಾನ ಮಾಡಿಕೊಂಡು ರೆಡಿ ಆಗಾಕತ್ತಾಳ. ನಾನು ಟಿಫನ್ ಪ್ರಿಪೇರ್ ಮಾಡಾಕತ್ತೀನಿ. ಬಾಕ್ಸಿಗೆ ಅನ್ನ ಸಾಂಬಾರು ಹಾಕೇನಿ, ನಾಷ್ಟಕ್ಕೆ ದೋಸೆ ಮಾಡಾಕತ್ತೀನಿ. ನಿನ್ನೆ ಪಡ್ಡಿಗೆ ಹಾಕಿದ್ನೆಲ್ಲ ಅದ್ರದ್ದು ಬ್ಯಾಟರ್ ಐತಿ. ಸೊ ಒಂದಿಷ್ಟು ದೋಸೆ ಮಾಡೋಣಂತ ದೋಸೆ ಮಾಡಾಕತ್ತೀನಿ. ಬರ್ರಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣಂತ. ನೋಡ್ರಿ ಎಷ್ಟು ಕ್ರಿಸ್ಪಿ ಆಗೈತಿ ದೋಸೆ.
ಇವತ್ತು ನಿಮ್ದೇನು ಟಿಫನ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ, ನೀವೇನು ಮಾಡಿರಿ ಇವತ್ತಂತ ಹೇಳಿಬಿಟ್ಟು. ಸೊ ನಾನು ಇಷ್ಟು ದೋಸೆ ಬ್ಯಾಟ್ರ್ ನಿನ್ನೆದ ಬ್ಯಾಟ್ರ್ ತೆಗೆದಿದ್ದೆ, ನಿನ್ನೆ ಪಡ್ಡು ಆತಲ್ಲ, ಮತ್ತು ಇವತ್ತು ದೋಸೆ ಮಾಡ್ಕೊಂಬಿಟ್ರಾಯ್ತು ಅಂತ ದೋಸೆ ಹಾಕತ್ತೇನೆ ನೋಡಿರಿ. ಸ್ವಲ್ಪ ಅದ್ರ ಮೇಲೆ ಚಟ್ನಿ ಪೌಡರ್ನು ಉದುರ್ಸಾತೇನೆ, ನೋಡ್ತಾ ಇರ್ಬೋದು. ಚೆನ್ನಾಗಿ ಬರ್ತಾವೆ, ಟೇಸ್ಟಿ ಆಗ್ತಾವೆ, ಪಲ್ಯ ಜೊತೆಗೆ ತಿನ್ಬೋದು. ಸ್ವಲ್ಪ ಮೇಲೆ ಎಣ್ಣೆ, ಫಸ್ಟಿಗೆ ಎಣ್ಣೆ ಹಾಕಿರಂಗಿಲ್ಲ ನಾನು, ಸ್ವಲ್ಪ ಮೇಲೆ ಎಣ್ಣೆ. ಸೊ ಇಲ್ಲಿ ದೋಸೆ ಮಾಡೀನಿ, ನೋಡ್ತಾ ಇರ್ಬೋದು. ಅಪ್ಪಾಜಿಗೆ ಒಂದೆರಡು ಬಿಸಿ ದೋಸೆ ಕೊಟ್ಟು ಕಳಿಸ್ತೀನಿ. ನಿನ್ನೆ ಇಷ್ಟಪಟ್ಟು ತಿಂದ್ರಂತ ಪಡ್ಡ ಬಿಸಿ ಇದ್ದುವ ಅಂಥೇಳಿ. ಪಡ್ಡು ಇಷ್ಟ ಅವರಿಗೆ, ದೋಸೆ ಅಷ್ಟು ಇಷ್ಟಪಡಲ್ಲ, ಆದರೂ ಒಂದೆರಡು ಬಿಸಿ ಕೊಟ್ಟು ಕಳಿಸ್ತೀನಿ ತಿನ್ವಲ್ರಕ್ಕ. ಮಕ್ಕಳು ಅದಾರಲ್ಲ, ತರುಣ ತನು ಅವರು ತಿಂತಾರೆ, ಒಂದೆರಡು ಕೊಟ್ಟು ಕಳ್ಸೋಣಂತ. ಸೊ ಈ ರೀತಿ ನೋಡ್ರಿ ಬೆಳಗಿಂದ ಇವತ್ತೇನು ಮಾಡಿಲ್ಲ, ಡಬ್ಬಿ ಅಂದ್ರೆ ಅನ್ನ ಸಾಂಬಾರು ಇತ್ತು, ಏನೂ ಮಾಡಿಲ್ಲ. ನನಗೂ ಮಧ್ಯಾಹ್ನಕ್ಕೆ ಅದ ಐತಿ ನಾಷ್ಟ, ಅಷ್ಟು ದೋಸೆ ಹಾಕುವಾಕತ್ತೀನಿ. ದೋಸೆ ಜೊತೆಗೆ ಆಲೂಗಡ್ಡೆ ಬಾಜಿ ನೋಡ್ರಿ. ಅಂದ್ರೆ ಮೂರೇ ಮೂರು ಆಲೂಗಡ್ಡೆ ಇದ್ವು ಅವ, ಬೇಯಿಸಿಟ್ಟಿದ್ದೆ ಮೊನ್ನಿದೆ, ಅದ್ರ ಜೊತೆಗೆ ಒಂದು ಸ್ವಲ್ಪ ಆಲೂಗಡ್ಡೆ ಪಲ್ಯ ಮಾಡೀನಿ, ಸ್ವಲ್ಪ ಸ್ವಲ್ಪ ಮಾಡೀನಿ. ಹಾಗೆ ಇಲ್ಲಿ ನಿನ್ನೆದ ಚಟ್ನಿ ಫ್ರಿಜ್ನಾಗ ಇಟ್ಟಿದ್ದೆ, ಸ್ವಲ್ಪ ಚಟ್ನಿನೂ ಐತಿ ನೋಡಿರಿ. ಬೆಳಗ್ಗಿನ ತೆಗೆದಿಟ್ಟಿನಿ ಹೊರಗಡೆ. ಸೊ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ದೋಸೆ ಜೊತೆಗೆ. ನಮ್ಮ ದೋಸೆ ನೋಡ್ರಿ ಹೆಂಗೆ ಬರತ್ತ ನೋಡ್ರಿ, ನೋಡ್ತಾ ಇದ್ದೀರಲ್ಲ ನೋಡ್ರಿ. ಸೊ ದೋಸೆ ಮಾಡಿ ಸಿಗುವ. ಹಾಗೇನ ಸ್ನೇಹಿತರೆ, ಇನ್ನೂ ಪೂಜೆ ಆಗಿಲ್ಲ ಬಿಡ್ರಿ, ಇನ್ಮೇಲೆ ಮಾಡ್ತಾಳೆ. ಮತ್ತು ನಿನ್ನೆ ಹೇಳಿದೆ ನಿಮಗೆ, ನನಗೆ ಫಸ್ಟ್ ಆರ್ಡ್ರ್ ರೊಟ್ಟಿ ಬಂದಿತ್ತು ಅಂಥೇಳಿ. ನಾಲ್ಕು ಬಿಸಿ ರೊಟ್ಟಿನ ಕೊಟ್ಟೆ ನಾನು. ಅದ್ರದ್ದು ಅಮೌಂಟ್ ನೋಡ್ರಿ ದೇವ್ರ ಮುಂದೆ ಗಣೇಶನ ಮುಂದೆನ ಇಟ್ಟಿನಿ ನಾನು, ಫಸ್ಟ್ ಅಲ್ವಾ ಅಂತ ಹೇಳಿಬಿಟ್ಟು. ಮತ್ತು ಫಸ್ಟದ್ದನ್ನು ನೈವೇದ್ಯ ಕೂಡ ರೊಟ್ಟಿ ಬೆಲ್ಲನೂ ಕೂಡ ನೈವೇದ್ಯ ಮಾಡಿದ್ವಿ ರಾತ್ರಿ. ಅದನ್ನು ನಾನು ಬೆಳಗ್ಗೆ ಶೇರ್ ಮಾಡಾಕತ್ತೇನೆ ನೋಡ್ರಿ ನಿಮ್ಮ ಜೊತೆ. ಈಗ ಅದೇನೈತಿ, ಯಾವುದಾದ್ರೂ ಆಕಳ ಬಂದ್ರೆ ಆಕಳಿಗೆ ಕೊಡೋದು ಅಂತ ಹೇಳಿ ರೊಟ್ಟಿ ಮತ್ತು ಬೆಲ್ಲನ ಆಕಳಿಗೆ ಕೊಡ್ತೀನಿ ನೋಡ್ರಿ. ದುಡ್ಡನ್ನು ಕೂಡ ದೇವ್ರ ಮುಂದೆ ಇಟ್ಟೀನಿ ಫಸ್ಟ್. ಸೊ ಒಳ್ಳೆ ರೀತಿಯಿಂದ ಆಶೀರ್ವಾದ ಮಾಡಪ್ಪ ಗಣೇಶ, ಯಾವುದೇ ವಿಘ್ನ ತರಬೇಡ ಅಂಥೇಳಿ ಬೇಡ್ಕೊಂಡು ದೇವ್ರ ಮುಂದೆ ಇಟ್ಟಿದ್ದೆ ನಾನು.
ಸೊ ಈ ರೀತಿಯಿಂದ ಸ್ಟಾರ್ಟ್ ಅಂತೂ ಆಗೈತಿ. ನೋಡೋಣ ಸ್ನೇಹಿತರೆ ಯಾವ ರೀತಿ ಎಲ್ಲ ಆಗ್ತೈತೆ ಅಂತ ಹೇಳಿ. ಸೊ ದೋಸೆ ಅಂತೂ ರೆಡಿ ಆಗಾಕತ್ತಾವು. ಕಾವೇರಿ ರೆಡಿ ಆದ್ಲು, ಟಿಫನ್ ಆಯ್ತು ನೋಡ್ರಿ, ತಿನ್ಲ ದೋಸೆ. ಈಗ ಹೋಗ್ತಾಳ, ಟೈಮ್ ಆಗೈತಿ. ನೋಡ್ತಾ ಇರ್ಬೋದು, ಒಂಬತ್ತು ಗಂಟೆ ಹತ್ತು ನಿಮಿಷ ಮುಂದಿಟ್ಟಿವಿ ಅದನ್ನು. ಒಂಬತ್ತು ಗಂಟೆ ಆತು ಎಕ್ಸಾಕ್ಟ್. ಹೋಗ್ತಾಳ. ಮತ್ತು ಅಲ್ಲೇ ಆಕೆ ಟಿಫನ್ ಬಾಕ್ಸು ಇಟ್ಟೀನಿ, ಬಾಜು ಏನೈತಿಲ್ಲ ಕವರ್ನ್ಯಾಗ ಅಪ್ಪಗೆ ನಾಷ್ಟ ಹಾಕಿಟ್ಟೀನಿ, ತನುಗ ತರುಣಗ ಅಪ್ಪಗ ಅವ ಇಲ್ಲಿ. ಕ್ಲೈಮೇಟ್ ಅಂತೂ ಸಿಕ್ಕಾಪಟ್ಟೆ ಸೆಕೆ ಐತಿ. ಬೆಳಗ್ಗೆ ಇಬ್ಬನಿ ತೋರಿಸಿದೆ ನಿಮಗೆ, ಎಷ್ಟು ಇಬ್ಬನಿ ಬಿದ್ದಿತ್ತು, ಮಂಜು ಬಿದ್ದಿತ್ತು ನೋಡಿದ್ರಲ್ಲ, ಏನೂ ಕಾಣ್ಸಾಕತ್ತಿದ್ದಿಲ್ಲ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ಅಂತೂ ಸಿಕ್ಕಾಪಟ್ಟೆ ಒಟ್ಟ ಏನೂ ಕಾಣ್ಸಾಕತ್ತಿದ್ದಿಲ್ಲ. ಈಗಂತೂ ಎಲ್ಲ ಕ್ಲಿಯರ್ ಆಗೈತಿ. ಬಿಸಿಲೈತಿ ಬಿಸಿಲೈತಿ, ಅಷ್ಟು ಸೆಕೆ ಐತಿ. ಮಳೆ ಆಗ್ಬೇಕ್ರಿ, ಮಳೆನ ಆಗ್ತಾ ಇಲ್ಲ ಒಟ್ಟನು. ಮಳೆ ಆದ್ರೆ ಸ್ವಲ್ಪ ತಂಪಾಕೈತಿ ಮತ್ತು ರೈತರಿಗೆ ಅನುಕೂಲ ಅಂತೇನಿ. ಮಳೆನ ಆಗಾಕತ್ತಿಲ್ಲ ನೋಡ್ರಿ. ಈಗ ನೋಡ್ರಿ ಎಷ್ಟು ಕ್ಲಿಯರ್ ಕಾಣತೈತಿ. ಬೆಳಗ್ಗೆ ತೋರಿಸಿದ್ರೊಳಗೆ ಏನೂ ಕಾಣಿಸತ್ತಿದ್ದಿಲ್ಲ, ಅಷ್ಟೊಂದು ಇಬ್ಬನಿ ಬಿದ್ದಿತ್ತು. ಇಬ್ಬನಿ ಎಷ್ಟು ಜಾಸ್ತಿ ಬೀಳ್ತೈತಲ್ಲ ಸ್ನೇಹಿತರೆ, ಅಷ್ಟೇ ಸೆಕೆ ಬಿಸಿಲು ಇರ್ತೈತಿ ನೋಡ್ರಿ, ಅಷ್ಟೇ ತ್ರಾಸ ಆಗಾಕತ್ತೈತಿ. ಮಾಡ್ತೇನೆ ಟಿಫನ್ನ. ಈಗ ಕಾವೇರಿ ಹೋದ್ಲಂದ್ರೆ ನಾನು ನಾಷ್ಟ ಮಾಡ್ಕೊಂಡು ಮುಂದಿನ ಕೆಲಸ. ಹಾಂ, ಅದ ಕ್ಯಾರಿ ಬ್ಯಾಗ್ ಇಟ್ಕೊಂಡು ಬಿಡ, ದಿನ ಒಂದು ಕ್ಯಾರಿ ಬ್ಯಾಗ್ ಎಲ್ಲಿ ಕೊಡಲಿ ನಾನು, ಹೌದಲ್ಲ? ಬರೋ ಮುಂದೆ ಡಬ್ಬಿ ಇಸ್ಕೊಂಬಾ. ನಿನ್ನೆ ನೀ ಸಾರು ಹಾಕ್ಕೊಂಡಿದ್ದೆಲ್ಲ, ಸಾರು ಹಾಕಿಯಲ್ಲ ಈಗ, ಅಂಥದ್ರ ಕೊಟ್ಟಿನಿ ಚಟ್ನಿ. ಹಾಂ ಹಾಂ ಇದ್ರಾಗ ಹಾಕಿಡ ಅಂತ ಹೇಳೋರಿಗೆ. ಅದಕ್ಕೆ ಡಬ್ಬಿಗೆ ಕವರ್ ಹಾಕೋಬೇಕಿಲ್ಲ. ಒಂದಿಟ ಆಲೂಗಡ್ಡೆ ಪಲ್ಯ ಹಾಕಿದ್ದೆ ನಾನು, ಅದೊಂಚೂರು ಎಣ್ಣೆ ಆಗೈತಲ್ಲ ಪಲ್ಯ, ಆ ಕರ್ದಿದ್ದು ಬಾಳ್ಗ್ಯಾಗ ಮಾಡೇನಿ, ಎಣ್ಣೆ ಎಣ್ಣೆ ಆಗೈತಿ. ಮ್ಯಾಲೆ ಇತ್ತು ನೋಡು ಬಿಳಿದು ಒಂದು ಕವರ್. ಅವ್ವರ ಗಿಡದಾನ ಹೂವು ನೋಡ್ರಿ, ಮಲ್ಲಿಗೆ ಹೂವು ಎಷ್ಟು ಚಂದ ಆಗೈತಿ ಮಾಲಿ, ಮಸ್ತ್ ಅಕ್ಕ ಅವ್ರ ಮನೆ ಕಡೆ. ನಾನು ತಂದು ಹಚ್ತೀನಿ, ಸ್ವಲ್ಪ ಮಣ್ಣು ಹಾಕಿಸ್ಬೇಕು ನಾನು. ಮಣ್ಣು ಹಾಕ್ಸಿದ ಮೇಲೆ ಗಿಡಗಳನ್ನ ಹಚ್ತೇನೆ.
ಇನ್ನ ಈ ಕಡೆ ಎಷ್ಟಕ್ಕೊಂದು ಬಿಡ್ತಾರ ಹರಿಯಾಲಿ.
ಹೌದು, ಬಿಸಿ ಐತಿ, ನಾಷ್ಟ ಮಾಡಿಬಿಡ್ರಿ ಅಪ್ಪಾಜಿ ಅಂತ ಹೇಳು.
ಅವ್ರಿಗೂ ಅವರು ಹರ್ಕೊಳಲ್ಲ.
ಹಾಂ, ಹೇಳಿ ಹೋಗಿ ನೀನು ಅಪ್ಪಾಜಿಗೆ, ಅಲ್ಲೇ ಬಂದುಬಿಡ್ರಿ ಅಂತ ಹೇಳಿ. ಹಾಂ, ಭೇಟಿಯಾಗಿ ಹೇಳ್ಬಾ, ಅಲ್ಲೇ ಬರ್ರಿ, ಅಲ್ಲೇ ಒಂದಿಷ್ಟು ದಿನ ಇರೀರಿ ಅಂತ, ಆರಾಮೈತಲ್ಲಿ ಅಂತ ಹೇಳು. ಹಾಂ, ಹೋಗ್ಬಾ.
ಹೌದು ನೋಡ್ರಿ ಕಾವೇರಿ. ಇವತ್ತು ಶನಿವಾರ, ಶನಿವಾರ ಇವತ್ತು ಕಾವೇರಿ ಹೋದ್ಲು. ಸೊ ಬಾಗಿಲು ಪೂಜೆ ಮಾಡೇನಿ ನಾನು, ತೋರಿಸ್ತೀನಿ ನಿಮ್ಗೆ ನೋಡ್ರಿ. ಈ ರಂಗೋಲಿ ಹಾಕೀನಿ ಇವತ್ತು, ಇವತ್ತಿನ ರಂಗೋಲಿ ಇದು ಬಾಗಿಲು ಪೂಜೆ. ಸೊ ಎಲ್ಲ ಸ್ವಚ್ಛಗೆ ಕಸ ಹೊಡೆದು ಬಾಗಿಲು ಪೂಜೆ ಮಾಡಿ. ಇಲ್ಲಿ ನೋಡ್ರಿ ಹೂವು ಎಷ್ಟು ಚಂದಾಗ್ಯಾವ. ಅಲ್ಲಿ ವೈಟ್ ಎಷ್ಟು ಚಂದಾಗ್ಯಾವ ನೋಡ್ರಿ. ಇವೆಲ್ಲ ಹೂವಿನ ಕುಂಡ್ಲೆ ಒಳಗೆ ಹಚ್ಚಬೇಕು ಗಿಡಗಳು, ಹಚ್ಚೋಣಂತ. ಮತ್ತು ಇಲ್ಲೇನೈತಿ ಫುಲ್ ಮಣ್ಣು ಹಾಕಿಸ್ತೇನೆ ರೀ, ಬೇರೆ ಮಣ್ಣು. ಈ ಮಣ್ಣಿಗೆ ಹತ್ತಂಗಿಲ್ಲ ಗಿಡಗಳು. ಸೊ ಸ್ವಲ್ಪ ಚಲೋ ಮಣ್ಣು ಹಾಕಿಸ್ತೀನಿ ಇಲ್ಲಿ ಫುಲ್ ಹಾಕಿಸಿ ಇಲ್ಲೆಲ್ಲ ಗಿಡಗಳನ್ನು ಒಂದಿಷ್ಟು ತರಕಾರಿ, ಒಂದಿಷ್ಟು ಹೂವಿನ ಸಸಿ ಎಲ್ಲನೂ ಹಚ್ಚೋಣಂತ. ಸೊ ಅದೆಲ್ಲನೂ ಐತಿ ಪ್ಲ್ಯಾನ. ನಾನು ಸ್ವಲ್ಪ ಮಳೆ ಸ್ಟಾರ್ಟ್ ಆಗಲಿ ಚಲೋ ತಂಗ ಮತ್ತು ಬೇರೆ ಮಣ್ಣು ಹಾಕಿಸಿ ಮಾಡ್ಬೇಕಂತ ಹೇಳಿ ಬಿಟ್ಟೀನಿ, ಅದನ್ನು ಮಾಡೋಣಂತ. ಮತ್ತು ಈ ಸೈಡೂ ಫುಲ್ ಇಲ್ಲೇನು ಇಟ್ಕೊಂಡ್ರೂ ಬರ್ತೈತಿ, ಹೂವಿನ ಗಿಡ ಆಗಿರ್ಬೋದು, ಕೆಲವೊಂದು ತರಕಾರಿಗಳಾಗಿರ್ಬೋದು, ಇಲ್ಲೇನೂ ಇಟ್ಕೊಳ್ಬೋದು, ಆ ಸೈಡ್ನೂ ಇಡ್ಬೋದು. ನೋಡೋಣ ಏನೇನು ಆಕೈತಿ. ಇದು ರಾಜಗಿರಿ ಸೊಪ್ಪು ನೋಡ್ರಿ, ರಾಜಗಿರಿ, ಕೆಂಪು ರಾಜಗಿರಿ ಅಂತೀವಿ ನಾವು ಇದಕ್ಕೆ. ಸೊಪ್ಪು ಬೇಳೆ ಸಾರೊಳಗದು ಹಾಕಿ ಮಾಡ್ಬೋದು, ಇಲ್ಲ ಪಲ್ಯನೂ ಮಾಡ್ಬೋದು. ಬಟ್ ಪಲ್ಯ ಕ್ವಾಂಟಿಟಿ ಕಡಿಮೆ ಆಗ್ತೈತೆ, ಸ್ವಲ್ಪ ಐತಲ್ಲ. ಸೊ ಹೀಗಾಗಿ ಮೊನ್ನೆ ಒಂದು ಸರಿ ಬೇಳೆ ಒಳಗೆ ಹಾಕಿದ್ದೆ ಕಟ್ ಮಾಡಿ, ಈಗ ಮತ್ತೆ ಅಷ್ಟೊಂದು ಆಗೈತೆ ನೋಡ್ರಿ. ಅದ್ರೊಳಗೆ ಅಲ್ವಿರ ಹಚ್ಚೇವಿ, ಅದು ಹತ್ತೈತಿ. ಬಟ್ ಏನಂದ್ರೆ ತುಳಸಿ ಸಸಿನ ಒಣಗಾಕತೈತಿ. ಈಗ ತುಳಸಿದನ್ನ ಬೇರೆ ಹಚ್ಬೇಕು ನೋಡ್ರಿ. ಇದನ್ನು ಇದೆಲ್ಲ ಫುಲ್ ಹೋಗೈತಿ, ಬೇರೆ ಹಚ್ಬೇಕು ತುಳಸಿ ಗಿಡ. ಸೊ ಈ ರೀತಿಯಾಗಿ ಐತೆ ನೋಡ್ರಿ ನಮ್ಮ ಏರಿಯಾ ನೋಡ್ರಿ, ಫುಲ್ ಆ ಕಡೆ ಎಲ್ಲ ಕಾಣ್ತೈತಿ. ಬರ್ರಿ ಫ್ರೆಂಡ್ಸ್, ಟಿಫನ್ ಮಾಡೋಣಂತ. ನೋಡ್ರಿ ನಾನು ಕೂಡ ದೋಸೆ ಹಾಕ್ಕೊಂಡೆ, ಎರಡು ಹಾಕ್ಕೊಂಡೇನಿ, ಇನ್ನೊಂದು ತವಿ ಮೇಲೆ ಐತಿ, ಒಟ್ಟು ಮೂರು ದೋಸೆ. ಸೊ ನೋಡ್ರಿ ಸರ್ವ್ ಮಾಡ್ಕೊಂಡೇನಿ ಚಟ್ನಿ ಪಲ್ಯ. ಬರ್ರಿ ಫ್ರೆಂಡ್ಸ್, ನೀವು ಕೂಡ ಬಿಸಿ ಬಿಸಿ ದೋಸೆ ತಿನ್ನಿರಿ ಅಂತ. ಟಿಫನ್ ಮಾಡಿಕೊಂಡು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡೆ ಅಂದ್ರೆ ನಂದು ಕೆಲಸ ಮುಗ್ದಂಗೆ ಆಗ್ತೈತಿ. ನಂತರ ನಂದು ಏನು ಯೂಟ್ಯೂಬ್ ರಿಲೇಟೆಡ್ ಇರ್ತೈತಿ ಅದನ್ನು ಮಾಡ್ಕೋತೇನೆ ನೋಡ್ರಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಟಿಫನ್ ಮಾಡೋಣಂತ. Welcome back friends. Tiffin ಆತು ನೋಡ್ರಿ, ಚಹಾ ಕುಡಿಯಾಕತ್ತೀನಿ. ಸ್ವಲ್ಪ ಆರಾಮ್ ಕೆಳಗೆ ಕೂತ್ಕೊಂಡೇನಿ.
ಬರೀ ಚೇರ್ ಚೇರ್ ಅಂದ್ರೆ ಕಾಲು ಒಂಥರ ಸೆಳ್ದಂಗೆ ಆಗತ್ತವ, ಅದಕ್ಕೋಸ್ಕರ ಕೆಳಗಡೆ ಕುತ್ಕೊಂಡಿದ್ದೀನಿ. ಚಹಾ ಕುಡಿತಾ ಇದ್ದೇನೆ. ಟಿಫನ್ ಅಂತೂ ಆಯ್ತು, ಚಹಾ ಕುಡಿತಾ ಇದ್ದೇನೆ ನೋಡಿರಿ. ಅಂದಾಗೆ ನಿಮಗಂತೂ ಗೊತ್ತಾಗಿರ್ಬೋದು ನಾನು ಏನು ಐಡಿಯಾ ಮಾಡಿದೆ, ಏನು ಬಿಸ್ನೆಸ್ ಅಂದ್ಕೊಂಡೇನೆ ಅಂತ ಹೇಳಿ. ನೀನಂತೂ ಹೇಳಿದೆ, ಅರ್ಜೆಂಟ್ ಅರ್ಜೆಂಟ್ ಒಳಗೆ ಹೇಳಿದೆ. ಏನಪ್ಪ ಅಂದ್ರೆ ಈಗಂತೂ ಫ್ರಿಜ್ ಐತಲ್ಲ, ಅದನ್ನ ಯುಟಿಲೈಸ್ ಮಾಡ್ಕೋಬೇಕಂತ ಹೇಳಿ. ಹಾಲು, ಮೊಸರು, ಮಜ್ಜಿಗೆ, ಆನಂತರ ಏನೈತಪ್ಪ ಅಂದ್ರೆ ತರಕಾರಿಗಳು, ಕೆಲವೊಂದು ಈರುಳ್ಳಿ, ಆಲೂಗಡ್ಡೆ, ತೆಂಗಿನಕಾಯಿ, ಕೆಡ್ಲಾರ್ದಂಥ ವಸ್ತುಗಳು ಇರ್ತಾವಲ್ಲ ಅವು ಆಯಿತು. ಕೆಲವೊಂದು ತರಕಾರಿಗಳು ಮೇನ್ ಮೇನಾಗಿ ಅದನ್ನು ಇಡಬೇಕಂತ ಅಂದ್ಕೊಂಡೇನಿ. ಆಮೇಲೆ ನಿಯರ್ ಅಬೌಟ್ ಯಾವುದು ಇಲ್ಲಿ ಅಂಗಡಿಗಳನ್ನು ಇಲ್ಲ, ಅದಕ್ಕೋಸ್ಕರ ಅದ್ರ ಜೊತೆಗೆ ಏನೈತಿ, ಯಾರಿಗೆ ಏನು ಅವಶ್ಯ ಇರ್ತೈತಲ್ಲ ಬಿಸಿ ರೊಟ್ಟಿ ಅಥವಾ ಬಿಸಿ ಚಪಾತಿ ಕೇಳಿದ್ರೆ ಪಲ್ಯ ಕೂಡ ಮಾಡಿಕೊಡ್ಬೇಕಂತ ಇಷ್ಟಂತೂ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಸದ್ಯಕ್ಕೆ. ನೋಡೋಣ ಹೆಂಗೆಂಗೆ ಕಸ್ಟಮರ್ ಪರಿಚಯ ಆಗ್ತೈತಿ, ಹೆಂಗೆಂಗೆ ಆಗ್ತೈತಿ, ಅವ್ರದವ್ರದ್ದು ಏನು ಮತ್ತು ಬೇಡಿಕೆ ಇರ್ತಾವೋ, ಅವ್ರಿಗೇನು ಮತ್ತು ಬೇಕಾಗಿರ್ತೈತಿ ಅದನ್ನು ಮಾಡಿಕೊಟ್ರಾಯ್ತು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಸದ್ಯಕ್ಕಂತೂ ಇಷ್ಟಂತೂ ಅಂದ್ಕೊಂಡೇನಿ. ಸಣ್ಣ ಪ್ರಮಾಣದಿಂದನೇ ಸ್ಟಾರ್ಟ್ ಮಾಡಿದ್ರಾತ, ಯಾಕಂದ್ರೆ ನನ್ನ ಹತ್ರನೂ ದೊಡ್ಡದರ ಸ್ಟಾರ್ಟ್ ಮಾಡ್ಬೇಕಂದ್ರೆ ಇನ್ವೆಸ್ಟ್ಮೆಂಟ್ ಅಂತೇನಿಲ್ಲ, ಅದಕ್ಕೋಸ್ಕರ. ಮತ್ತು ಹೊರಗಡೆ ನನಗೆ ಬಿಸ್ನೆಸ್ನೂ ಆಗಂಗಿಲ್ಲ, ಅದಕ್ಕೋಸ್ಕರ ಮನ್ಯಾಗ ಇದ್ಕೊಂಡನ ನಾನು ಆರಾಮಾಗಿ ಒಬ್ಬಕ್ಕೆ ನಡೆಸ್ಕೊಂಡು ಹೋಗ್ಬೋದು. ಆ ಥರ ನಾನು ಪ್ಲ್ಯಾನ್ ಮಾಡಿಕೊಂಡು ಇದನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸಣ್ಣದ್ರಿಂದನೇ ಇರಲಿ, ದೇವರ ದಯ ನಿಮ್ಮೆಲ್ಲರ ಒಂದು ಸಪೋರ್ಟ್ ಇದ್ದರೆ ಅದು ದೊಡ್ಡದಾಗ್ಬೋದು ಅಂದ್ಕೊಂಡೇನಿ. ಅದಕ್ಕೋಸ್ಕರ ಪ್ರಯತ್ನ ಅಂತೂ ಐತಿ, ಕಷ್ಟ ಅಂತೂ ಬೀಳೋಣಂತ, ಕಷ್ಟಪಟ್ರೆನ ಎಲ್ಲ ಸಿಗೋದು ಸುಖ ಅನ್ನೋದು. ಅದಕ್ಕೋಸ್ಕರ ಸ್ನೇಹಿತರೆ, ಇದಕ್ಕೆ ಈ ಪ್ಲ್ಯಾನಿಗೆ ನಿಮ್ದೇನು ಅಭಿಪ್ರಾಯ ಐತಿ ಖಂಡಿತವಾಗ್ಲೂ ತಿಳಿಸ್ರಿ. ನಾ ಅಂದ್ಕೊಂಡಿದ್ದು ಸರಿನಾ ತಪ್ಪ ಅದನ್ನು ಕೂಡ ತಿಳಿಸ್ರಿ. ಹಾಗೆ ಆಶಿಸ್ರಿ. ನಿಮ್ಮೆಲ್ಲರ ಒಂದು ವಿಶಸ್ಸು ಸಪೋರ್ಟು ತುಂಬಾ ಇಂಪಾರ್ಟೆಂಟ್. ಯಾವಾಗ್ಲೂ ಕೊಡ್ತೀರಿ, ಆದರೂ ನಾ ಕೇಳ್ತಾನೆ ಇರ್ತೀನಿ, ಇನ್ನೂ ಹೆಚ್ಚಿನ ಒಂದು ಸಪೋರ್ಟ್ ಬೇಕಂತ ಹೇಳಿ ಚಹಾ ಕುಡಿಯತ್ತೀನಿ. ಮತ್ತು ಅದರೊಂದಿಗೆ ಇನ್ನೊಂದು ಏನು ಕೇಳಬೇಕಂದ್ರೆ, ಯಾರೆಲ್ಲ ಸ್ನೇಹಿತರು ಫಸ್ಟ್ ಟೈಮ್ ನೋಡಕತ್ತೀರಿ ನನ್ನ ಚಾನಲನ್ನು ಅಥವಾ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ದೇ ನೋಡಕತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ಅದಕ್ಕೋಸ್ಕರ ಸಪ್ ತಪ್ಪದನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಚಾನಲನ್ನು. ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ಎಲ್ಲರೊಂದಿಗೆ ನನ್ನ ಎರಡೂ channel, Padma's life in Kannada blogs ಆಗಿರ್ಬೋದು, ಪದ್ಮಾಸ್ ರೆಸಿಪೀಸ್ ಚಾನಲ್ ಆಗಿರ್ಬೋದು, ಎರಡೂ ಚಾನಲ್ನು ಶೇರ್ ಮಾಡಿರಿ ಶೇರ್ ಮಾಡಿರಿ ಮತ್ತು ಅಲ್ಲಿ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಮತ್ತು ವಿಡಿಯೋ ಇಷ್ಟ ಆದ್ರೆ ತಪ್ಪದ ಲೈಕ್ ಕೊಡೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಬರ್ರಿ ಚಹಾ ಕುಡಿಯೋಣಂತ. ಗೆದ್ರಿ ಬಿಡು.
ಮಸ್ತ್ ಆಗೈತಿ, ಚಂದಾಗೈತಿ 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 ಚಂದಾಗೈತಿ. ಯಾವ್ದು ಕೈ ಇದು? ಹಾಂ
ತನು ಇಲ್ಲದ ಅಣ್ಣ ಎಲ್ಲ ಇದ್ಲಲ್ಲಕ್ಕೆ
ನೋಡ್ರಿ. ಇಲ್ಲಪ್ಪ,
ಇಲ್ಲ ತನು ಅಮ್ಮ ಅಮ್ಮ ತನು ಇದಕ್ಕೆ ಹೋಗ್ಯಾರ ಅಲ್ಲಿ
ಬಂದೇ ಇಲ್ಲ ಆಕಿ ಎರಡು ದಿನ ಆತು.
ಹಾಂ ಅದಕ್ಕೆ
ಎಲ್ಲೇ?
ಮಾಮ
ಹೆಸರಿಡೋದೈತಲ್ಲ ಕೆರೆ ಹೋಗಿದ್ರು.
ಹೌದನ?
ಹಾಂ
ಆ ಹುಡುಗಿ ಮೇರೆ
ಹಾಂ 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 ಹಾಂ.
ಆ ಬಂದಿಲ್ಲ ಅವ್ರು ಇನ್ನು.
ಯಾರು ನಂಗೆ ಗೊತ್ತಿಲ್ಲ, ಅವ್ರು ಹೋಗಿದ್ದ ಗೊತ್ತಿಲ್ಲ ನನಗೆ.
ಅವ್ರ
ಬಂದಾರ ಅಲ್ಲಿ ಮನ್ಯಾಗ ಇರ್ಬೇಕ, ಬೈಕ್ ಐತ್ಲ ಅಲ್ಲಿ.
ಹಾಂ, ಬಂದ್ರೆ ನೋಡ್ರಿ ಮಗಳು.
ಗಾಗ್ರಾ ಹಾಕೊಂಡು ಹೊಂಟೇನಿ ನಾ.
ನೆನ್ಸಾಕತ್ತಿದ್ದೆ ಮಗಳನ್ನ.
ನಾ ಗಾಗ್ರಾ ಹಾಕೊಂಡು ಹೊಂಟೇನಿ ಕರ್ಸಿದ್. ಅದು ಬಿಡಾಕ ಯಾರು
ದಡ ಕಾವಕ ಬಂದ
ಹಾಂ,
ಇಲ್ಲ.
ಕಾವಕ.
ಕವಕ ಎಲ್ಲೇ ಅರೋರಿಪ್ಪ.
ಇವತ್ತು ಸಂಡೆಲ.
ಇವತ್ತೆಲ್ಲಿ ಸಂಡೇನೋ? ನಿಮಗೆ ಹಾಫ್ ಡೇ ಒಂದು ಸಂಡೇ ಅನ್ಸ್ಬಿಟ್ಟೈತಿ, ಸ್ಯಾಟರ್ಡೇ ಇವತ್ತು.
ಆ ನಾ ಬಿಡಾಕ ಯಾರು ಇಲ್ಲ.
ಹಾಂ, ಯಾಕ? ಪಪ್ಪಾನೂ ಇರೋದಿಲ್ಲ,
ಪಪ್ಪ ಇಲ್ಲ, ಮಮ್ಮಿ ಇಲ್ಲ, ಮಾಮ ಇರು.
ಮಾಮ ಇದ್ರೂ ಗಾಡಿ ಇರೋದಿಲ್ಲ ನಾಳೆ, ಬಾಡಿಗೆ ಹೊಂಟೈತಿ.
ಹ್ಞೂ ಅವು ಇರಲ್ಲ.
ಆಮೇಲೆ ಹೊಂಟಾನಂತ.
ಮಮ್ಮಿ ಅಂದೆ, ಮಮ್ಮಿ ಅಂದ್ಲ ಕೇಳ್ಕೊ ಕೇಳ್ತೇನಿ ಬಿಟ್ರೆ ಬರ್ತೀನಿ ಅಂತಂದು.
ಹಾಂ, ಬರ್ತಾ ತಗೋ. ಸೊ ನಾಳೆ ಇವ್ರದ್ದು ಏನಪ್ಪ ಫೇರ್ವೆಲ್ ಐತಿ.
ಫೇರ್ವೆಲ್
ಏನು ವೆಕೇಷನ್ ಕ್ಲಾಸಸ್ ಹೋಗಿದ್ರಲ್ಲ ಸ್ನೇಹಿತರೆ, ಅದರದ್ದು ಫೇರ್ವೆಲ್.
ಪಿಕ್ನಿಕ್ ಪುಟ್ ಹೋತ್ ನಂದು ಈ ಸಲ.
ಹೋಗ್ಲಿಲ್ಲಲ್ಲ
ಕೃಷ್ಣಾಣಿ ಫೋನ್ ಹಚ್ಚೇನಿ, ಇದ ಬಿಡ್ಲೆ ನೀನು ಮತ್ತೇನು ಹೇಳ್ತಾ ಇದ್ದಾನ ಅಂತ.
ಕರೆನ, ಮತ್ತೇನ ಆ ಸ್ಕೂಲಿಂದ ಹೋಗಲಿಲ್ಲ, ಇದನ್ನು ಹೋಗಲಿಲ್ಲ.
ಈ ಸಲ ಓಕೇನಿ, ಏನಿದ್ರು ಓಕೇನಿ ಈ ಸಲ.
ಅವೆಲ್ಲ ಮೆಮೊರಿ. ಹ್ಞೂ
ಅವ್ರ ಅಂದ್ರೆ ಬರ್ಬೇಕಾಗಿತ್ತ, ಔಟ್ಡೋರ್ ಗೇಮ್ಸ್ ಇದ್ದು ಎಲ್ಲಾರು ಬಂದಿದ್ರ, ಎಲ್ಲಾರು ಆದವರು ಬಂದಿದ್ರು, ನೀವು ಬಂದಿದ್ರು, ಚಲೋ ಅನ್ಸಿಲ್ಲ ಅಲ್ಲಿ.
ಹ್ಞೂ ಹ್ಞೂ ಎಸ್ ಎಲ್ ಸಿ ರಿಸಲ್ಟ್ ನೋಡಿ ಏನ ಬಾಗಲಕೋಟೆ ಹುಡುಗಿ?
ಹಾಂ ಹಾಂ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು
ಹಾಂ, ಗೊತ್ತೈತೆ ಗೊತ್ತೈತಲ್ಲ.
ಗೊತ್ತಾಯ್ತು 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 ಗೊತ್ತಾಯ್ತು.
ಹಾಂ, ಹಂಗಾಗ್ಬೇಕು ನೋಡತಿಲ್ಲ. ಅವ್ರೇನು ಅಷ್ಟೇನು ಅನುಕೂಲಸ್ಥರಲ್ಲ.
ಟಿವಿ ಎಷ್ಟು ದೊಡ್ಡದೈತಿ ನೀ?
ಹಾಂ, ನೋಡಿ ನಮ್ದೆಲ್ಲ ದೊಡ್ಡ ದೊಡ್ಡ ಹೋದವು.
ಪ್ರೀತಿ ದೊಡ್ಡದೈತಿ ಟಿವಿಗಿನ. ಮೆಹಂದಿ ತೊಳ್ಕೊಂಡೇ ಇಲ್ಲ.
ಏ ಈಗ ತೊಳ್ಕೊತೀಯ?
ಆಗಲ್ಲ.
ಮ್ಯಾಂಗೋ ಕ್ಯಾಂಡಿ ಅದ ನೋಡ್ತೀನಿ.
ಏನ್ ರೊಟ್ಟಿ ಮಾಡಾಕತ್ತಿ?
ಹಾಂ ನೋಡ್ರಿ, ಬಂದಾಳ ಬರೀ ಇದೇ ಏಕಿದೆ. ಏನು ಬಿಡುವ, ಅದು ಬಿಡುವ, ಇದು ಬಿಡುವ, ಬರೇ ನೋಡೋದು, ಏನಾರ ಅನ್ನೋದು.
ನೋಡುವ ಮತ್ತ ಎಲ್ಲ ಹಚ್ಚಿದಿ. ಏನ್ ಕ್ಯಾಂಡಿ ಇವನ್ನೆಲ್ಲ ತರ್ಸಿ ಪದ್ಮಿಯ ನೋಡುವ. ಎಲ್ಲದ ಐಸ್ ಕ್ಯೂಬ್ಸ್ ಇದ್ರಾಗ
ಐಸ್ ಕ್ಯೂಬ್ಸ್ ಎದಕ್ಕೆ ಬೇಕು ನಿನಗೆ?
ಮಾಡ್ಬೇಕನ್ನೋ ನಿಂಗ.
ಹ್ಞೂ ಹ್ಞೂ ವೇಸ್ಟ್ ಆಕ್ಕಾವ.
ಬ್ಯಾಡ್ ಬಿಡ, Waste of.
ಮತ್ತೆ ಇಲ್ಲಿ ಇಲ್ಲಿ ಅಷ್ಟೇ ಇವನಷ್ಟೇ ಇಟ್ಟಿ, ಮತ್ತೇನು ಇಟ್ಟಿಲ್ಲ ಯಾಕ?
ಹ್ಞೂ ಹ್ಞೂ ಎಲ್ಲ ಐಸ್ ಹಾಕವು, ಗಟ್ಟಿ ಆಗ್ಬಿಡ್ತಾವು.
ತೆಗಿ.
ಸ್ವಲ್ಪ ಹಿಂಗೆ ಹಿಂಗೆ ಮಾಡ್ಬೇಕು ಒಂದು ಸ್ವಲ್ಪ ಹೊತ್ತು ಇಡ ಹೊರಗೆ. ಇದನ್ನ ಹಾಕು.
ಇವು ಚಲೋ ಅದ, ಆದ್ರೆ ಇವನ್ ಇಲ್ಲಿ ಹಚ್ಬೇಕಾಯ್ತು ಕಪ್ಪು.
ಹಾಗೆ ಡೋರ್ ಇಪ್ಪತ್ತು ಸರ ತೆಗಿತೀವಿ, ಅದನ್ನು ಕಿತ್ತ ಹೋಕ್ಕವು.
ಕಪ್ ಟೀ ಏನಿಟ್ಟಿ ದರ್ಯಾಗ?
ಎದ್ರಾಗ ಹಾಲು ಅಲ್ಲೇನು ನೀ ತಿನ್ನೋದಿಲ್ಲ. ಸೂಪ್ ಐತೆ ನೋಡಿ, ಸೂಪ್ ಸೂಪ್ ಮಾಡ್ಕೋತೀನ? ಹಾಂ,
ಬೇಡ ಆಗೈತಿ ನಂಗೆ, ಬೇರೆ ಏನಾರ ಬೇಕು, ಸ್ಪೈಸಿ ಸ್ಪೈಸಿ ತಿನ್ನ ಬೇಡ.
ಸ್ಪೈಸಿನಲ್ಲ ಮ ಸೂಪ್ನು
ನಂಗೆ ಫೋನ್ ಕೊಡು,
ಬನ್ನದ ನೋಡು, ಐತೆ ನೋಡು ಇಲ್ಲಿ ತಗೋ.
ನಾಳೆ ಒಯ್ತೇನೆ.
ಓಯ್ ತೊಗೊಂಡೋಗು.
ಎಲ್ಲ ಹಾಡತ್ತದ
ಅಲ್ಲೇನ ಪೆಟ್ರೋಲ್ ಹಾಕ್ಯಾರಲ್ಲ, ಅಲ್ಲಿ ಹಾಕಿ ಹಚ್ಚಿರ್ಬೋದು. ಅದನ್ನ ಹಿಂಗೆ ಹಿಂಗೆ ಮಾಡಿ ಸ್ವಲ್ಪ ಹಿಂಗೆ ಹಿಂಗೆ
ಹೊಸ ಹಾಕೊಂಡು ಹೊಂಟೆ ಗಾಗ್ರಾ.
ಯೂಸ್ ಆತನ ಕ್ಲಾಸ್, ವೆಕೇಶನ್ ಕ್ಲಾಸ್ ಯೂಸ್ ಆತನ ಹೇಳಿದ್ರನ ತಿಳಿಯೋಂಗ?
ಹ್ಮ್ ಹ್ಮ್
ಹಾಂ
ಸೈನ್ಸ್ ಅಂತೂ ಅರ್ಥ ಆಗೈತಿ,
ಹ್ಞೂ
ಇಂಗ್ಲೀಷು ಅರ್ಥ ಆಗೈತಿ, ಮ್ಯಾಥ್ಸ್ ಫಿಫ್ಟಿ ಫಿಫ್ಟಿ.
ಹ್ಞೂ ಹ್ಞೂ ನನ್ನ ಮಗ ದಿನ ಬಂದು ಭೇಟಿಯಾಗಿ ಹೋಗ್ಕಾನ, ನೀ ಬರೋದಿಲ್ಲ.
ಎಲ್ಲೈತಿ ನನಗೆ ಟೈಮ್ ಬರಾಕ?
ಹಾಂ, ಪಾಪ ಹಾಯ್ ಬಾಯ್ ಬಂದು ಹೇಳೋಕ ನಾವು. ಮತ್ತು ನೋಡಿಲ್ಲ ನಿನ್ನೆ ಫಸ್ಟ್ ಆರ್ಡ್ರ್ ಅವನ ಕಡೆಯಿಂದನೇ. ಹಾಂ
ಫಸ್ಟ್ ಆರ್ಡ್ರ್ ಅನ್ನದ
ಹಾಂ, ಮತ್ತು ಬರೀ ಅವನ ಮುಂದೆ ಅಂದಿದ್ದೆ ನಾನು.
ಮ್ಯಾಂಗೋದ
ಹೆಂಗೈತಿ?
ಚಲೋ ಐತಿ.
ನಾನ ಮಾಡಿದ್ದೆ. ಏ ಮತ್ತು ಮೋಲ್ಡ್ ಅವ ಚಲೋ ಐತಿ, ಚಲೋ ಐತಿ, ನಾನ ಮಾಡಿದ್ದೆ ನಿಜ.
ಹ್ಮ್
ಛೀ, ಇತ್ತ ಕೊಡುವ ಕಿರಣ್ ಇಲ್ವ? ನಂಬುದೇ ಇಲ್ಲ ನೀನು ಏನು ಹೇಳಿದ್ರು.
ಕಡ್ಡಿ ತುರ್ಕು ತರಿಸ್ಬೇಕಿಲ್ಲ ನೀ?
ಹ್ಞೂ, ಅವು ಮಾಡ್ಬೋದ, ಇವು ಅಷ್ಟೇ ಸಿಂಪಲ್ ಮಾಡಿದ್ದವು ಹಂಗೆ. ಮ್ಯಾಂಗೋ ಐಸ್ ಕ್ರೀಮ್ ಆಗ್ಯಾವಿಲ್ಲ?
ಹ್ಮ್ ಭಾಳ ಸ್ವೀಟ್ ಅದ.
ಹ್ಞೂ ಬಿಡ ಹೋಲಿ.
ನಿನ್ನೆ ಚಾಕೋಬಾರ್ ತಿಂದೆ, ಪಪ್ಪ ನಾನು ಹೋಗಿದ್ದೆ, ತಿಂದು ತಿಂದು ಇವ್ರಿಗೆ ಐದೈದು ರೂಪಾಯಿ ಕೊಟ್ಟು ಬರ್ಸ್ಕೊಂಡ್ ಬಂದ್ಬಿಟ್ಟೆ.
ಹ್ಞೂ ಹ್ಞೂ ಹೌದಲ್ಲ, ಅಪ್ಪನ ಮಗಳಲ್ಲ ನೀ.
ಅವ್ರದ್ದು ಸಿನಬಾವಿ ಅಂಟಿ ಅವ್ರ ಮಕ್ಕಳು ಇದು
ಹ್ಞೂ, ಅದೊಂದು ಹೋಗ್ಬೇಕು.
ನಾಳೆನ
ಹೊಳ್ಳ ಸಂಗ ಹಿಂಗ್ಯಾಕ ಉಲ್ಟಾ ಹೊಳ್ಳ ಹಾಕ, ಹೆಂಗಾರ ಹಾಕ.
ಕೈಯಾಗ ಕೊಡಂತ ತಿಳ್ಕೊತಾರ ನೋಡು, ಕೈಯಾಗ ಕೊಡು ಕೈಯಾಗ.
ಬಾಯ್ ಚಿನ್ನು,
ಪಾವಬಾಜಿ ಮಾಡ ವಡಾಪಾವ್.
ಮಾಡ್ದ ಕರಿತೀನಿ ನಾಳೆ ಬರೀ ಅಂತಿ.
ಹ್ಞೂ ಹಗರ್ಕ ಹೋಗಿ ಮುಂದೆ. ಹಾಂ, ಬಾಯ್.
ಅದಷ್ಟು ಗುಡ್ಡ ವಿಡಿಯೋ ಮಾಡ್ಕೊಂಡ್ ಬರೋಂಗಿಲ್ಲ.
ಯಾವುದು ಮಾಡಿರ್ತೀನಲ್ಲ, ದಿನ ಹಾಕಿರ್ತೀನಿ.
ಅದು ಎದರಿ ಗುಡ್ಡ.
ಹಾಂ
ಹ್ಮ್.
ಸ್ನೇಹಿತರೆ, ನೋಡಿದ್ರಲ್ಲ ಇಡೀ ದಿವಸದ ನನ್ನ ರೊಟೀನ. ಹಾಗೇನ ಮಗಳು ಬಂದಿದ್ಲು ಮತ್ತು ಮಗ ಕೂಡ ಬಂದಿದ್ದ ಕಿರಣ್. ಅವರು ಪಾಪ ಕ್ಲಾಸಿಗೆ ಹೋಗ್ತಾರೆ, ಅವ್ರಿಗೆ ಟೈಮೇ ಇರಂಗಿಲ್ಲ. ಇವತ್ತು ಹಾಫ್ ಡೇ ಇತ್ತು ಅವ್ರದ್ದು. ಬಂದು ಭೇಟಿಯಾಗಿ ಮತ್ತು ಮಗಳಿಗೆ ಫೋನ್ ಬೇಕಾಗಿತ್ತು, ಯಾಕಂದ್ರೆ ನಾಳೆ ಆಕಿ ಸೆಂಡ್ ಆಫ್ ಇತ್ತಲ್ಲ. ಸೊ ಹೀಗಾಗಿ ಫೋನ್ ಇಸ್ಕೊಂಡು ಭೇಟಿಯಾಗಿ ಹೋದ್ರತಂದು ಬಂದಿದ್ದರು. ಅವ್ರ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿ ಅವ್ರಿಗೆ ಕಳಿಸಿ, ಈಗ ಸಾಯಂಕಾಲ ನಮ್ಗೆ ಹೇಳಿರಲ್ಲ ನೀವು ಹರಟೆ ಕಟ್ಟೆ ಅಂತ. ಸೊ ಹರಟೆ ಕಟ್ಟೆ ಕೂತ್ಕೊಂಡಿದ್ದೀವಿ. ಇವತ್ತು ನಮ್ಮ ಜೊತೆ ಭಾರತಿ ಕೂಡ ಜಾಯ್ನ್ ಆಗ್ಯಾಳು. ಭಾರತಿ ನಮ್ಮ ರಿಲೇಟಿವ್ ಹುಡುಗಿನ. ನೀವು ನನ್ನ ಫ್ರಿಜ್ ತಂದ ದಿವಸ ಪೂಜೆ ಕೂಡ ಬಂದಿದ್ರು ನೋಡಿರಿ ನೀವು. ಸೊ ಆಕಿನೂ ಕೂಡ ಬಂದು ನಮ್ಮ ಜೊತೆ ಜಾಯ್ನ್ ಆಗಿದ್ಲು. ಹಿಂಗನ ಇರ್ತಾವಲ್ಲ ಮಂಜುಳಾ ಅವ್ರ ಶಿಸ್ತು ಕಾಮಿಡಿ ಅಂದ್ರೆ ಕಾಮಿಡಿ ಮಾಡ್ತಾನೆ ಇದ್ದರು, ಬಟ್ ಶೇರ್ ಮಾಡ್ಕೊಳ್ಳೋಂಥ ಕಾಮಿಡಿಗಳು ಇರಲಿಲ್ಲ ಅವು. ಅದಕ್ಕೋಸ್ಕರ ನಾವು ವಾಯ್ಸ್ನ ಮ್ಯೂಟ್ ಮಾಡಿ ನಾವು ಮಾತಾಡಕತ್ತೀವಿ ನೋಡ್ರಿ. ನಕ್ಕು ನಕ್ಕು ಹೊಟ್ಟೆ ಹುಣ್ಣಾಗಕತ್ತಿತ್ತು. ನೆನೆಸ್ಕೊಂಡ್ರೆ ಇನ್ನೂ ಕೂಡ ನನಗೆ ನಗು ಬರಾಕತ್ತೈತಿ, ಅಷ್ಟೊಂದು ಕಾಮಿಡಿ ಮಾಡಾಕತ್ತಿದ್ರು ಅವರು.
ಅವ್ರಿಬ್ರು ನಾ ಹೊಕ್ಕೇನಿ ನೀ ಹೊಕ್ಕೇನಿ ಮದ್ವಿ ದಿನ ಬಿಟ್ಟು ಹೋಗಂಗಿಲ್ಲ ಅವ್ರು.
ಸೊ ಇದೊಂದು ಸ್ವಲ್ಪ ರಿಲೀಫ್, ರಿಲ್ಯಾಕ್ಸೇಷನ್
ಕರೆನ ಹಂಗ ಮಾಡತ್ತಾರ ಅವ್ರು ಇಲ್ಲಿ.
ನನ್ನ ಕರ್ಕೊಂಡ ಹೋಗೋದು.
ಅಂತಲೇ ಹೇಳ್ಬೋದು.
ಆ ಸತ್ಯನ ಅಷ್ಟೇ, ಇವ್ರ ಮನಿಗ್ ಬಂದ್ಬಿಟ್ಟಿದ್ರು ಕೇಳ ಮಮ್ಮಿ ಬರ್ತಿ
ಈ ಥರ ಎಲ್ಲರೂ ಕೂಡಿದಾಗ ನಾಲ್ಕಾರು ವಿಚಾರಗಳನ್ನು ಶೇರ್ ಮಾಡ್ಕೋಬೇಕಂತ ಒಬ್ರಿಗೊಬ್ರು ಒಳ್ಳೇದು.
ಗೇಟಿಗೆ ಹೊರ ಒಳಗ್ ಬರಂಗಿಲ್ಲ ಮತ್ ಗೇಟಿಗೆ.
ಬಾ.
ಹಾಗೆ ನಗಬೇಕು.
ಮನಿಗ್ ಬರೋ ಬಿಡಂಗಿಲ್ಲ. ಅಲ್ಲಿ ಬಿಟ್ರೆ ಹಂಗ ಮಾಡ್ತಾನ ಅದಕ್ಕಂತ ಅವ್ರ ಮನಿಗೂ ಹಂಗ ಒಳಗ್ ಬರಂಗಿಲ್ಲ.
ಕಷ್ಟಗಳೇನೋ ಇದ್ದೇ ಇರ್ತಾವೆ. ಈ ಥರ ನಗೋದ್ರಿಂದ ಒಂದು ಹೆಲ್ದಿ ವೇನು ಅಂತ ಹೇಳ್ಬೋದು ನೋಡ್ರಿ.
ನಾ ಹೊರಗಡೆ ನಿಂತ್ ಬಾ ಬಾ ಅಂತ ಹೇಳಿ ಕರಿಯೋದು.
ಈ ಥರ ನಾವು ಕೂಡ ದಿನ ಇದ್ದೇ ಇರ್ತೈತೆ ನಮ್ದು. ಮಂಜುಳಾ ಅವ್ರು ಇದ್ರಂಕರ ಹೊತ್ತು ಹೋಗಿದ್ದು ಗೊತ್ತಾಗಂಗಿಲ್ಲ, ಮತ್ತು ಅಷ್ಟೊಂದು ಸಿಕ್ಕಾಪಟ್ಟೆ ನಗಸ್ತಾರೆ ಕೂಡ ಅಂತ ಹೇಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಸಾಯಂಕಾಲ ಒಂದು ಎರಡು ತಾಸು ಇದ್ದೇ ಇರ್ತೈತೆ ನಮ್ದು.
ನನ್ ಸತ್ಯ ಮಾಡಿ.
ಛಾಗಿ ಕುಡ್ಕೋತ ಮತ್ತು ಈ ಥರ ಮಗ್ಗುನ ತಂದಿರ್ತಾಳೆ ಕಾವೇರಿ ಬರ್ತಾ, ಅದನ್ನು ಮಾಲಿ ಮಾಡ್ತಾ ಇದ್ದಾರೆ ಮಂಜುಳಾ ಅವರು. ಅವ್ರಿಗೆ ಹೂ ಕಟ್ಟೋದಂದ್ರೆ ತುಂಬ ಇಷ್ಟ ಅಂತ, ಸೊ ಅವರು ನಾನು ಕಟ್ತೀನಿ ಅಂತ ಇಸ್ಕೊಂಡಿದ್ರು. ಈ ರೀತಿಯಾಗಿ ದಿನ ಕಳೀತು. ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಳ್.